ಎಲ್ಲರೂ ಹೆಂಗಿದ್ರಿ, ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೊಪ್ಪಿನ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ನನಗಂತೂ ತುಂಬಾ ಫೇವ್ರೇಟ್ ಆಗಿ ಹೋಗ್ಬಿಟ್ಟಿದೆ ಅದು. ನಾನಿಲ್ಲಿ ಪಾಲಕ್ ಸೊಪ್ಪು ತೊಗೊಂಡು ಕಟ್ ಮಾಡಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಒಂದು ಮೂರ್ನಾಲ್ಕು ಹೆಸರು ತೊಗೊಂಡು ಅದೆಲ್ಲ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡಬೇಕು. ಮುದ್ದೆಗೂ ಮತ್ತು ಚಪಾತಿ, ಅನ್ನ, ಸಾಂಬಾರಿಗೂ ಎಲ್ಲದಕ್ಕೂ ಟೇಸ್ಟಿಯಾಗಿರುತ್ತೆ. ಉಪ್ಪು, ಖಾರ, ಅರಿಶಿನ ಇಷ್ಟೇ ತೊಗೊಂಡು ಜೀರಿಗೆ, ಸಾಸಿವೆ. ಈಗ ಬಾಣಲೆ ಕುಕ್ಕರಲ್ಲಿ ನಾನು ಎಣ್ಣೆ ಹಾಕಿ ಕಾಯೋದು ಕಾಯೋದಕ್ಕಿಟ್ಟಿದ್ದೆ, ಅದು ಇನ್ನೂ ಕಾಯಲಿಲ್ಲ. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನಾನು. ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಲಿ ಅದು ಚೆನ್ನಾಗಿ. ಅಲ್ಲಿವರೆಗೂ ಸ್ವಲ್ಪ ಜೀರಿಗೆ, ಸಾಸಿವೆ ಎಲ್ಲ ಎತ್ತಿಟ್ಕೊತೀನಿ. ಇವಾಗ ಜೀರಿಗೆ ಸಾಸಿವೆ ಕೂಡ ಹಾಕ್ಕೊತೀನಿ ಹಾಕ್ಕೊತೀನಿ. ಇವಾಗ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಚಟಪಟ ಅಂತ ಸಿಡ್ದು ಬೆಳ್ಳುಳ್ಳಿ ಕೆಂಪಗಾಗಲಿ ಅಲ್ಲಿವರೆಗೂ ಹಂಗೆ ಬಿಡಿ ಅದನ್ನು. ಕೆಂಪಗಾದ್ಮೇಲೆ ನಾವೇನು ಆಲೂಗಡ್ಡೆ ಮತ್ತು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಿ ಅದನ್ನು ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಮಾಡ್ತಿರೋದು ನಮ್ಮ ಮನೆಯವ್ರು ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ ಅಡುಗೆ ಎಲ್ಲ. ತುಂಬಾ ಇಷ್ಟ ಆಗುತ್ತೆ ನನಗೆ ಅವ್ರು ಮಾಡಿರೋ ಅಡುಗೆ ಊಟ ಮಾಡೋದಕ್ಕೆ. ಇವಾಗ ಆಲೂಗಡ್ಡೆ ಮತ್ತು ಟೊಮೊಟೊ ಹಾಕಿ ಫ್ರೈ ಮಾಡಿರಿ ನೀವು. ಇದು ಒಂದ್ಸಲ ನೀವು ಮಾಡ್ಕೊಂಡು ತಿನ್ನಿರಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಇನ್ನೊಂದ್ಸಲ ಮಾಡ್ಕೊಂಡು ತಿಂದೇ ತಿಂತೀರ ಪಕ್ಕ ಹೇಳ್ತೀನಿ. ನಿಮಗೆ ಪಾಲಕ್ ಸೊಪ್ಪು ನೀವು ಒಂದೇ ಥರ ಮಾಡಿ ಬೇಜಾರಾಗಿದ್ದರೆ ಈ ಥರ ಮಾಡಿಕೊಂಡು ತಿನ್ನಿ ನೀವು. ಮುದ್ದೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ, ರೊಟ್ಟಿಗೂ ಕೂಡ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಕಾಂಬಿನೇಷನ್ ಸೂಪರ್ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಆಗಲಿ ಅದು. ನೋಡ್ತಾ ಇರ್ಬೋದು ಎಣ್ಣೆಲ್ಲೇ ಫ್ರೈ ಆಗ್ತಾ ಇದೆ ಅದು. ಸ್ವಲ್ಪ ಚೆನ್ನಾಗಿ ಕೈ ಆಡಬೇಕು, ಯಾಕಂದರೆ ತಳ ಹಿಡ್ದು ಹೋಗುತ್ತೆ. ನೀವು ಆಲೂಗಡ್ಡೆ ಮತ್ತು ಟೊಮೊಟೊ, ಆಲೂಗಡ್ಡೆ ಮಾತ್ರ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ದೊಡ್ಡ ದೊಡ್ಡ ಪೀಸ್ ಹಾಕಿದರೆ ಚೆನ್ನಾಗಾಗಲ್ಲ ಅಂತ ಅಷ್ಟೇ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ನಾವು ಏನೇನು ಮಸಾಲೆ ಬೇಕು ಹಾಕ್ಕೊಂಡ್ಬಿಡಮ್ಮ. ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಯಾವುದೇ ಥರ ಅಂತ ಮಸಾಲೆ ಹಾಕ್ತಾಯಿಲ್ಲ, ಸಾಂಬಾರು ಪೌಡ್ರ್ ಹಾಕ್ತಾಯಿಲ್ಲ, ಖಾರದ ಪುಡಿ, ಅರಿಶಿನ, ಉಪ್ಪು ಇಷ್ಟೇ ಹಾಕ್ತಾಯಿದ್ದೀವಿ. ಈಗ ಖಾರ ಹಾಕಿದ್ವಿ, ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಇಲ್ಲಿ. ಅರಿಶಿನ ಹಾಕಿದ್ಮೇಲೆ ನಿಮಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಹಾಕಲಿ, ಮತ್ತು ಜಾಸ್ತಿ ಕೂಡ ಹಾಕೋದಕ್ಕೆ ಹೋಗ್ಬಿಡಿ. ಇಲ್ಲಿ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬಿಟ್ರೆ ಕಲರ್ ಜಾಸ್ತಿ ಆಗುತ್ತೆ ಅಂತ ಅಷ್ಟೇ. ಇಲ್ಲಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಚೆನ್ನಾಗಿ ಕೈ ಆಡಿ ಸ್ವಲ್ಪ ಅದೇ ಹಸಿ ವಾಸನೆ ಹೋಗೋ ತನಕ ಹಂಗೆ ಬಿಡಬೇಕು. ಸ್ವಲ್ಪ ನೀರು ಹಾಕಿದರೆ ಚೆನ್ನಾಗಿ ಅದು ಖಾರ ಮತ್ತು ಅರಶಿನ ಏನಿರುತ್ತೆ ಚೆನ್ನಾಗಿ ಕುದ್ಕೊಂಡು ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತ ಅಷ್ಟೇ. ಈಗ ಸ್ಪೂನಿಗೆ ಏನು ಅಂಟ್ಕೊಂಡಿದ್ವು ಅವನ್ನೆಲ್ಲ ಅದಕ್ಕೆ ಹಾಕಿ ಹಾಕಿ ಈಗ ಒಂದ್ಸಲ ಕೈ ಆಡ್ಬಿಟ್ಟು ಸ್ವಲ್ಪ ಹೊತ್ತು ಬಿಡ್ತೀನಿ ಬಿಡಬೇಕು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಹೇಗೆ ಅನ್ನಿಸ್ತಾ ಅನ್ನೋದನ್ನು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗೆಲ್ಲ ಸ್ವಲ್ಪ ನೀರು ಹಾಕಿದ ಮೇಲೆ ಕುದ್ಮೇಲೆ ಈಗ ಏನು ಪಾಲಕ್ ಸೊಪ್ಪೆಲ್ಲ ತೊಳೆದು ಇಟ್ಕೊಂಡಿರ್ತೀವಲ್ಲ, ಪಾಲಕ್ ಸೊಪ್ಪು ಪಾಲಕ್ ಸೊಪ್ಪನ್ನ ಹಾಕ್ತಾ ಇದ್ದೀನಿ ಹಾಕ್ತಾ ಇದ್ದೀವಿ ಇಲ್ಲಿ. ಹಾಂ, ನೀಟಾಗಿ ಯಾವುದೇ ಸೊಪ್ಪಾಗಲಿ ನೀಟಾಗಿ ತೊಳೆದ್ಬಿಟ್ಟೆ ನೀವು ಹಾಕಬೇಕು. ಇಲ್ಲಾಂದರೆ ಅದಕ್ಕೆ ಔಷಧಿ ಎಲ್ಲ ಹೊಡೆದಿರ್ತಾರೆ, ಸುಮ್ಮನೆ ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಂತಲೇ ಹೇಳ್ಬೋದು. ಈಗ ಪಾಲಕ್ ಸೊಪ್ಪಾಯಿತು. ಈಗ ಕೊತ್ತಂಬರಿ ಸೊಪ್ಪನ್ನು ನಾನು ತೊಳೆದಿಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಕೂಡ ನಾನು ತೊಳೆದಿಟ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಕಟ್ ಮಾಡಿದ್ದೀನಿ. ಕಟ್ ಮಾಡಿಬಿಟ್ಟು ಇದರಲ್ಲೇ ಹಾಕ್ತೀನಿ ನಾನು. ಇದರಲ್ಲೇ ಆ್ಯಡ್ ಮಾಡಿದರೆ ಚೆನ್ನಾಗಿರುತ್ತೆ. ಇನ್ನು ಕರಿಬೇವು ಕೂಡ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಸಾಂಬಾರು ಮಸಾಲೆ ಏನಾದರೂ ಆ್ಯಡ್ ಮಾಡ್ಕೊಂಡಂಗಿದ್ರೆ ಆ್ಯಡ್ ಮಾಡ್ಕೋಬೋದು. ನನಗೆ ಮಸಾಲೆ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಇಷ್ಟ ಆ್ಯಡ್ ಮಾಡಲಿಲ್ಲ. ಸೊಪ್ಪಿನ ಸಾರಲ್ವ, ಹೀಗೆ ತಿಂದರೆ ಚೆನ್ನಾಗಿರುತ್ತೆ, ಏನು ಮಸಾಲೆ ಬೇಡ ಅಂತಂದು ಸುಮ್ಮನೆ ಆದೆ. ಇದಕ್ಕೆ ನೀವು ಸ್ವಲ್ಪ ಕೈ ಆಡಿಸಿದ್ರೆ ತಾನು ಪಾಲಕ್ ಸೊಪ್ಪು ತಾನು ತಾನೇ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೂ ನೀವು ಇನ್ನೂ ನೀರು ಬೇಕಂತಂದರೆ, ಸ್ವಲ್ಪ ಸಾರು ಟೈಪ್ ಬೇಕಂತಂದರೆ ನೀವು ನೀರು ಹಾಕ್ಕೋಬೋದು. ಇದು ಚೆನ್ನಾಗಿ ಕೈ ಆಡ್ಬಿಟ್ಟು ಎಲ್ಲ ಉಪ್ಪು ಖಾರ ಎಲ್ಲ ಸೊಪ್ಪಿಗೆ ಮೇ ಅಂದರೆ ಹಾಕೋ ಹಾಕ್ಕೋಬೇಕು. ಎಲ್ಲ ಕೈ ಆಡಿಸ್ಬೇಕು. ಒಂದೇ ಥರ ಒಂದೇ ಕಡೆ ಕುಂದ್ರೋ ಥರ ಮಾಡಬಾರ್ದು ನಾವು. ಎಲ್ಲ ಕೈ ಆಡಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ಎರಡು ಸಿಟಿ ಅಥವಾ ಮೂರು ಸಿಟಿ ಹೊಡ್ಸಿದ್ರೆ ಆಯಿತು. ಸೊಪ್ಪು ಸಾರು ರೆಡಿ. ಸೊಪ್ಪು ಪಲ್ಯ ಅಥವಾ ಸೊಪ್ಪು ಸಾರು ಏನು ಬೇಕಾದರೂ ಅನ್ಬೋದು ನೀವು. ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು. ಸೊಪ್ಪು ಪಾಲಕ್ ಸೊಪ್ಪು ಇಷ್ಟಪಡೋರಿಗೆ ಒಂದೇ ರೀತಿ ತಿಂದು ಬೇಜಾರಾಗಿದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದು ನೀವು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ತೀವಲ್ವ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿದೆ. ಹಾಗೆ ನಾನು ಸಾರು ಟೈಪ್ ತಿನ್ನೋದಕ್ಕೆ ಇಷ್ಟ ಆಯಿತು, ಅದಕ್ಕೆ ನಾನು ನಮ್ಮ ಮನೆಯವ್ರು ಹೇಳಿದೆ ನಾನು ಸ್ವಲ್ಪ ನೀರು ಹಾಕ್ರಿ ಅಂತಂದು. ಹಾಗೆ ಅಲ್ಲಿ ಚಪಾತಿ ಮಾಡಿಟ್ಟಿದ್ದೀನಿ ಆಲ್ರೆಡಿ ನಾನು. ಚಪಾತಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಪಲ್ಯ ರೆಡಿ ಆಗಿದೆ, ಮತ್ತು ರೈಸ್ ಕೂಡ ರೆಡಿ ಆಗಿದೆ, ಚಪಾತಿ ಕೂಡ ರೆಡಿ ಆಗಿದೆ. ಪಲ್ಯ ರೆಡಿ ಆಗ್ತಿದೆ, ಇನ್ನೂ ರೆಡಿ ಆಗಿಲ್ಲ. ರೆಡಿ ಆಗಿದೆ ಎಲ್ಲ. ಇದು ಒಂದಕ್ಕೆ ಕಾಯ್ತಾ ಇದ್ವಿ ನಾವು. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಎಲ್ಲ ಕುದ್ದಿದೆ ಅಂತ. ಸ್ವಲ್ಪ ಕುದ್ದಿದೆ. ಈಗ ಸ್ಪೂನಲ್ಲೇ ನೀವು ಒಂದೆರಡು ರೌಂಡ್ ಹಾಕಬೇಕು, ಹಾಗಾದರೆ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಆವಾಗ ಟೇಸ್ಟ್ ಬರುತ್ತೆ. ಆಲೂಗಡ್ಡೆ ಒಂದೆರಡು ಸೀಳ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅದು.
ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಮಾಡಿ ಮಸಿ ಥರ ಅಲ್ವಾ, ಅದೇ ಥರ ಮಾಡಿ. ಅಂದರೆ ಪೂರ್ತಿ ಮಸೋದಕ್ಕೆ ಹೋಗ್ಬೇಡಿ, ಒಂದೆರಡು ಆಲೂಗಡ್ಡೆ ಒಡೆದು ಅದಕ್ಕೆ ಕೂಡ್ಕೊಂಡು ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಆವಾಗ ಟೇಸ್ಟೇ ಬೇರೆ ಇರುತ್ತೆ ನೋಡಿ. ಇವಾಗ ಟೇಸ್ಟ್ ಮಾಡೋ ಸಮಯ. ನನಗಂತೂ ತುಂಬ ಹಸಿವಾಗಿತ್ತು, ಹಾಗೆ ವೇಟ್ ಮಾಡ್ತಾಯಿದ್ದೆ ಈ ಪಲ್ಯನ ಟೇಸ್ಟ್ ಮಾಡೋದಕ್ಕೆ. ತುಂಬಾ ಟೇಸ್ಟಿಯಾಗಿತ್ತು, ನನಗೆ ಮಾತ್ರ ತುಂಬ ಇಷ್ಟ ಆಯಿತು ನಮ್ಮ ಮನೆಯವ್ರು ಮಾಡಿದ್ದು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರ ಜೊತೆ ಆ ಚಪಾತಿ ಮಾಡಿದ್ನೆ ಅಂತ ಹೇಳಿದ್ನೆ ನಿಮಗೆ, ಚಪಾತಿ ಕೂಡ ಇಟ್ಟು ತೋರಿಸಿದ್ನಿ. ಹಾಗೆ ನಾವು.
ನಾನು ಮತ್ತು ನಮ್ಮ ಮನೆಯವರು ಝೊಮ್ಯಾಟೊ ಏನು ಡೆಲಿವರಿ ಇರುತ್ತಲ್ಲ ಅದನ್ನೆಲ್ಲ ಹೊಸ್ದಾಗಿ ನೋಡ್ತಾ ಇದ್ವಲ್ಲ, ಅದನ್ನು ನಾವು ಆ್ಯಪ್ ಹಾಕ್ಕೊಂಡು ಡೆಲಿವರಿ ಪಾರ್ಟ್ನರ್ಗೆ ಮಾಡೋದಕ್ಕೆ ಹೋಗ್ತಾಯಿದ್ವಿ. ಇವಾಗೆಲ್ಲ ಒಂದಿನ ಮಾಡಿಬಿಟ್ಟು ಬಂದಿದ್ವಿ. ಇದು ನೆಕ್ಸ್ಟ್ ಡೇ ಎಲ್ಲ ಗಿಗ್ಸ್ ಎಲ್ಲ ಬುಕ್ ಮಾಡಿಕೊಂಡು. ಝೊಮ್ಯಾಟೊ ಅಂದರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಫಸ್ಟಿಗೆ ಗೊತ್ತಾಗ್ಲಾರ್ದವ್ರಿಗೆ ತುಂಬಾ ಪರದಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಅದೇ ಥರ ಆಗಿದ್ವಿ. ಫಸ್ಟ್ ಟೈಮ್ ನಮಗೇನು ಗೊತ್ತಾಗಲಿಲ್ಲ. ಒಂದು ಎರಡನೇ ದಿನ ಹೋದ್ಮೇಲೆ ಸ್ವಲ್ಪ ಮಟ್ಟಿಗೆ ಗೊತ್ತಾಯ್ತು ಅಂತಲೇ ಹೇಳ್ಬೋದು ನಮಗೆ. ಯಾವ ಕೆಲಸನೂ ಈಸಿ ಇಲ್ಲ, ಎಲ್ಲ ಕೆಲಸನೂ ತುಂಬ ಕಷ್ಟಪಟ್ಟೇ ಮಾಡಬೇಕು ಹಾಗೂ ಇಷ್ಟಪಟ್ಟು ಮಾಡಬೇಕು. ಇದರಲ್ಲೂ ಕೂಡ ಅಷ್ಟೇ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡಿದರೆ ಒಂದು ಸಾವಿರ ರೂಪಾಯಿ ಮಾಡ್ಬೋದು. ಅದು ಆರ್ಡ್ರಸ್ ಬಿದ್ದರೆ ಮಾತ್ರ, ಇಲ್ಲಾಂದರೆ ಇಲ್ಲ. ನಾವು ಫಸ್ಟ್ ಡೇ ಅರ್ನ್ ಮಾಡಿ ಮಾಡಿರೋದು ನೂರ ಐದು ರೂಪಾಯಿ ಅಂದ್ಕೊತೀನಿ. ಸೆಕೆಂಡ್ ಡೇ ಅರ್ನ್ ಮಾಡಿರೋ ಮಾಡಿರೋದು ಎರಡುನೂರ ಹದಿನೆಂಟು ರೂಪಾಯಿ ಮಾಡಿದ್ವಿ. ಈಗ ಮೂರನೇ ದಿನ ಹೋಗಿದ್ದಾರೆ ನಮ್ಮ ಮನೆಯವರು. ಎಷ್ಟು ಮಾಡ್ಕೊಂಡು ಬರ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲ take care and bye bye.